ಕಚಡಗಳನ್ನು ಕಂತ್ರಿಗಳನ್ನು ತಗೊಂಬಂದು ನಾಲಾಯಕ್ಕಗಳು,
ಇನ್ವೈಟ್ ಮಾಡೋದು ಮಾಡಿದ್ರು, ಫ್ರೀ ಅಂದ್ರು, ಅಲ್ಲಿ ಗೊಂದಲ ಮಾಡಿದ್ರು.
ಸ್ವಾರ್ಥಿಗಳು, ದುರಾಸೆಗೆ ತಿನ್ನೋ, ಹೇಸಿಗೆ ತಿನ್ನೋ, ಇನ್ನೇನು ಮಾಡ್ತೀರಿ ದೇಹಗಳೆಲ್ಲ ಕಚಡಗಳನ್ನು ತಂದು. ಎಸ್, ಜನರ ಮೇಲೆ ಎತ್ತಾಕೋದು, ಜನರ ಮೇಲೆ ಎತ್ತಾಕೋದು. ಯಾವನವನು ಜನರ ಮೇಲೆ ಎತ್ತಾಕೋನು? ಮಣ್ಣು ತಿಂತ ಇದ್ದಂತ ಅವನು ಹಂಗಾರೆ ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕಾಗದೇ ಇದ್ರೆ.
ನೂಕು ನುಗ್ಗಲಿಗೆ ವಿರಾಟ್ ಕೊಹ್ಲಿಯ ಕಾರಣ ಅಂತ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ನೈಜ ಹೋರಾಟಗಾರರ ಸಂಘ ದೂರನ್ನ ಕೊಟ್ಟಿದೆ.
ಅಂದರೆ ವಿರಾಟ್ ಕೊಹ್ಲಿಗೂ ಅದಕ್ಕೂ ಏನು ಸಂಬಂಧ?
ಅವ್ರ ಪ್ಲೇಯರ್ ಅಷ್ಟೇ, ಅದನ್ನ
ನೀವು ಬಾ ಅಂದಿದ್ದೀರಿ, ಅವ್ರು ಬಂದಿದ್ದಾರೆ ಅಷ್ಟೆ, ಅವ್ರದ್ದೇನು ಸಂಬಂಧ ಇಲ್ಲ ಅದು. ವಿರಾಟ್ ಕೊಹ್ಲಿ ಪೈಲಿ ಎಲ್ಲ ಮಾಡೋಕ್ಕೆ ಬರಲ್ಲ ಇವರು, ನೋಡೋಣ. ಆಮೇಲೆ ಇವ್ರು ಕೆ ಸಿ ಏನು ಹೇಳ್ತಾರೆ? ಏಕಾಏಕಿ ಜನ ಸೇರಿದ್ದರಿಂದ ನೂಕು ನುಗ್ಗಲಾಗಿದೆ. ನಿನ್ನೆ ಏನು ಹೇಳಿದೆ? ಫೈನಲಿ ಯಾರ ಮೇಲೆ ಹೋಗತ್ತೆ?
ಜನರು
ಬೇಗ ಮುಗಿಸ್ರಪ್ಪ, ಸುಮ್ಮನೆ ಕಚಡಗಳನ್ನು ತಗೊಂಬಂದು ನಮ್ಮ ಪ್ರಾಣ ಯಾಕೆ ತಿಂತೀರಿ ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ರಾತ್ರಿ ಈ ಕಥೆನ ಬರೀರಿ. ನಾಲ್ಕು ಪೇಜ್ ರಿಪೋರ್ಟ್ ಬರೆದು ಬಿಸಾಕ್ರಿ. ಕಂತ್ರಿ ಜನ ಬಂದರು, ಬಾಯಿ ಮುಚ್ಕೊಂಡು ಮಾಡೋ ಕೆಲಸ ಇರಲಿಲ್ಲ, ಅಬ್ಬೆಪಾರಿಗಳ ಥರ ಬಂದರು, ಬಿದ್ಕೊಂಡು ಸತ್ಕೊಂಡು ಹೋದರು.
ಮಾಡಕ್ ಬರ
ನಾವು ಹೇಳಿದ್ವಾ ಅಲ್ಲಿ ಬಂದು ಮುಗುರ್ಸ್ಕೊಂಡು ಬಿದ್ಕೊಂಡು ಸಾಯಿ ಅಂತ ಹೇಳಿದ್ವಾ? ಸುಮ್ಮನೆ ಬರೀರಿ ಅದನ್ನು ಜನದ ಮೇಲೆ ಹಾಕ್ಬಿಟ್ಟು ಬರೆದು ಬಿಸಾಕಿದ್ರೆ ಆಯ್ತಪ್ಪ. ಸುಮ್ಮನೆ ಇದೆಲ್ಲ ಯಾಕೆ ಡ್ರಾಮಾ?
ಸರ್, ಕಣ್ಣಿಗೆ ರಾಚು ಹಾಗೆ ಇದೆಯಲ್ಲ ಸರ್, ಸತ್ಯ
ಉರ್ದೋಗತ್ತೆ ಮೈಯೆಲ್ಲ. ಎಸ್, ಅವನಿಲ್ವಂತೆ ಇವನಿಲ್ವಂತೆ ಇವನಿಲ್ವಂತೆ ಅವನಿಲ್ವಂತೆ, ಇನ್ಯಾವನು ಸತ್ತಿದ್ದಕ್ಕೆ ಯಾವನು ಹೇಳ್ರಿ, ಹಾಳಾಗೋಗ್ಲಿ.
ಕಣ್ಣಿಗೆ ರಾಚು ಹಾಗೆ ಇದೆ.
ಬ್ರಹ್ಮ ಮೇಲ್ಗಡೆಯಿಂದ ಶಿವ ತ್ರಿಶೂಲ ತಗೊಂಡು ಚುಚ್ಚುಬಿಟ್ಟ ಎಲ್ಲಾರನು. ಕಚಡಗಳನ್ನು ಕಂತ್ರಿಗಳನ್ನು ತಗೊಂಬಂದು ನಾಲಾಯಕ್ಕಗಳು,
ಇನ್ವೈಟ್ ಮಾಡೋದು ಮಾಡಿದ್ರು, ಫ್ರೀ ಅಂದ್ರು, ಅಲ್ಲಿ ಗೊಂದಲ ಮಾಡಿದ್ರು.
ಸ್ವಾರ್ಥಿಗಳು, ದುರಾಸೆಗೆ ತಿನ್ನೋ, ಹೇಸಿಗೆ ತಿನ್ನೋ, ಇನ್ನೇನು ಮಾಡ್ತೀರಿ ದೇಹಗಳೆಲ್ಲ ಕಚಡಗಳನ್ನು ತಂದು. ಎಸ್, ಜನರ ಮೇಲೆ ಎತ್ತಾಕೋದು, ಜನರ ಮೇಲೆ ಎತ್ತಾಕೋದು. ಯಾವನವನು ಜನರ ಮೇಲೆ ಎತ್ತಾಕೋನು? ಮಣ್ಣು ತಿಂತ ಇದ್ದಂತ ಅವನು ಹಂಗಾರೆ ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕಾಗದೇ ಇದ್ರೆ. ಸರಿ, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಕ್ಕೆ ಜನ ಇವತ್ತೊಂದಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏನು ಜನ ಅಂದರೆ ಆ ಸೋಷಿಯಲ್ ಮೀಡಿಯಾ ಅಲ್ಲ, hashtag we oppose, we stand, we sit.
ಸರ್ ಹೌದು sir,
ಅದ ಎಷ್ಟು ದಿನಪ್ಪ,
ಅದೇ ಬಿಸಿ ಆರೋವರೆಗೂ ಅಷ್ಟೇ,
ಎಷ್ಟು ದಿನರಪ್ಪ ಹೇಳ್ರಪ್ಪ ಎಲ್ಲ ಸಾಹೇಬರುಗಳು ಯಾರ್ಯಾರು ಇದ್ರಲ್ಲಿ ಭಾಗವಹಿಸಿದ್ರಿ? ಎಷ್ಟು ದಿನಪ್ಪ?
ಒಂದೊಂದು
ನಾಳೆ, ನಾಳಿದ್ದು, ಆಮೇಲೆ ಇನ್ನೊಂದು ಬರ್ತದೆ ಹೊಸದ ಹ್ಯಾಶ್ಟ್ಯಾಗು. ಅದು ಸರ್ಕಾರಕ್ಕೆ ಗೊತ್ತಿಲ್ವಾ?
ಬೇರೆ ಶಿಫ್ಟ್ ಆಗಿಬಿಡ್ತಾರೆ.
ಕೆಲವು ಸರಿ ಕೆಲವು ಕ್ರಮಗಳನ್ನು ತಗೋಬೇಕಾಗತ್ತೆ. ನಾನು ತಗೊಳ್ಳೋದ್ರ ಬಗ್ಗೆ ಎಲ್ಲ ಇಲ್ಲ ಅನ್ನಲ್ಲ, ಇಲ್ಲ ನಾವೇ ಕೇಳ್ತೀವಿ, ಏನು ಕ್ರಮ ತೆಗೆದುಕೊಂಡಿದ್ದೀರಿ ಅಂತ ಕೇಳ್ತೀವಿ. ಆಮೇಲೆ ಏನು ನಾವೇನು ಸುಮ್ಮನೆನಾ
ಹೌದು, ಇಲ್ಲ ಹಾಂ ಕೇಳೇ ಕೇಳ್ತೀವಿ,
ನಾವೇನು ಸುಮ್ಮನೆನಾ ನಾವು ಮೀಡಿಯಾನವರು? ಈಗ ಅವ್ರು ಏನು ಮಾಡದೆ ಇದ್ದಿದ್ದಿದ್ರೆ ಇಲ್ಲಾಗಿದ್ದಕ್ಕೆ ಯಾರು ಪೊಲೀಸ್ನವ್ರ ಜವಾಬ್ದಾರಿ ಅಲ್ವಾ, ಅವ್ರಿಗೆ ಗೊತ್ತಿರಲಿಲ್ವಾ ಅಂತ ಸ್ಟಾರ್ಟ್ ಮಾಡ್ತೀವಿ ನಾವೇ. ಇಂಟೆಲಿಜೆನ್ಸ್ ಎಲ್ಲೋಗಿತ್ತು ಮೂರು ದಿನದಿಂದ ಕೇಳ್ತಾ ಇದ್ವಿ, ಕೇಳಿ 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 ಯಾವುದೋ ಇಂಟೆಲಿಜೆನ್ಸ್ ಮನೆಗೆ ಹೋಗ್ಬಿಟ್ರು ಪಾಪ.
ಎಲ್ಲಾಗಬೇಕು ಅಲ್ಲಾಗಲಿಲ್ಲ.
ನಾವು ಹೇಳೋವಾಗ ಕರೆಕ್ಟಾಗಿ ಹೇಳ್ಬೇಕಾಗಿತ್ತು. ಬೆಂಗಳೂರು ಗುಪ್ತಚರ ವರದಿ ಇಲಾಖೆಯವ್ರು ಏನು ಮಾಡ್ತಿದ್ರು ಅಂತ ಹೇಳಿಲ್ಲ, ಕರೆಕ್ಟಾಗಿ ಹೇಳಿಲ್ಲ ನಾವು.
ಹ್ಞೂ ಹ್ಞೂ ಕೆಲವರು ಇವ್ರ ಹೆಸರನ್ನು ಪ್ರಸ್ತಾಪ ಮಾಡಿದ್ರು, ಅವ್ರನ್ನೇ ಹಾಕ್ಬಿಡೋಣ ಅಂತ.
ಬಿಟ್ಟರು ರೈಲ್ ಅಲ್ಲಿ.
ಹಂಗೆ ಆಯ್ತಲ್ಲ. ಹಾಗಾಗಿ ಕೆಲವು ಕ್ರಮಗಳನ್ನು ತಗೋಬೇಕಾಗತ್ತೆ, ತಗೊಳ್ಳದೇ ಇರೋಕ್ಕಾಗಲ್ಲ.
Okay.
Did does anybody seriously ನಂಬ್ತಾ ಇದ್ದೀರಾ ಸಿ ಎಂ ರಾಜೀನಾಮೆ, ಡಿ ಸಿ ಎಂ ರಾಜೀನಾಮೆ, ಹೋಮ್ ಮಿನಿಸ್ಟರ್ ರಾಜೀನಾಮೆ ಅಂತ ಕೇಳಿದಾಗ ಅದು ಕೊಡ್ತಾರೆ ಅಂತ ಯಾರಾದರೂ? ಈ ಜೋಕ್ಗಳಿಗೂ ಒಂದು ಲಿಮಿಟ್ ಇರಬೇಕು.
ಹಾಗೆ ಕೇಳಿದಾಗ
ಹೇ ಕಮಾನ್, ಬಾಯಿ ಮುಚ್ಕೊಂಡು ಸುಮ್ಮನೆ ಎರಡು ಸರಿ ಕೇಳ್ಬಿಟ್ಟು ಸುಮ್ಮನಾಗೋದು ಬಿಟ್ಬಿಟ್ಟು ನಂಬ್ತಿದ್ದೀರಾ ಅದನ್ನು ಸೀರಿಯಸ್ ಆಗಿ ಯಾರು ಅವ್ರ ಮೇಲೆ ಎಫ್ ಐ ಆರ್ ಆಗಬೇಕು ಅನ್ನೋದನ್ನ?
ಹ್ಞೂ ಹ್ಞೂ
ಅನ್ಲೆಸ್ ನಿನ್ನೆ ನಾನು ಹೇಳ್ದಂಗೆ there is an independent enquiry by High Court, which I doubt. ಗೊತ್ತಿಲ್ಲ ನನಗೆ ಏನು ಮಾಡ್ತಾರೋ ಏನೋ. ಅಲ್ಲಿಂದ ಆದರೆ ಬೇರೆ ವಿಚಾರ ಅಷ್ಟೇ. ಯಾರ್ರೀ ರೀ ತಲೆಕೆಟ್ಟವ್ರು ಅವನ ರಾಜೀನಾಮೆ ಕೊಡ್ತಾರೆ, ಇಲ್ಲ ಎಫ್ ಐ ಆರ್ ಮಾಡಿಸ್ಕೋತಾನೆ ಅಷ್ಟೇ. C M D C M ಹುಡುಗಾಟ ಆಡ್ತಾರೆ. ಅಶೋಕ್, ರಾಜ್ಯದ ಜನ ಎಲ್ಲ ಹರಕೆ ಕುರಿಯಾದರು ಮಾಡಿದ್ರು, ನಾವು ಸಿಕ್ಕಾಕೊಂಡ್ವಿ hit wicket Sir.
hit wicket.
ನಾವು ಅಂತ ನೀವು ಹೇಳಬಾರ್ದು ಸರ್, ನಿಮ್ಮನ್ನು ಬಿಟ್ಟು ನಾವು ಸರ್, ನೀವಿದ್ದಾಗಲೂ ಅದೇ ಸರ್
ಯಾಕೆ ಸರ್? ರಾಜಕಾರಣಿಗಳಿಲ್ಲ, ಅವರು ಹಿಟ್ ವಿಕೆಟ್ ಮಾಡಿಸೋದೆ.
ಅಷ್ಟೇ.
ಹ್ಞೂ ರಾಜಕಾರಣಿಗಳೆಲ್ಲ ಒಂದು
ಸುಮ್ಮನೆ ನೀವು ನಾವು ಅಂತ ನಮ್ಮ ನಮ್ಮ ಜೊತೆಗೆ ಬಂದು ಸೇರ್ಕೋಬೇಡಿ ಸರ್. ನಮ್ಮ ನಮ್ಮ ಜಾಗ ನಮ್ಮ ಕಡೆ ಜಾಗ ಇಲ್ಲ, ಬರಬೇಡಿ ನೀವು. ಇಲ್ಲ, ಈ ರಾಜಕಾರಣಿಗಳಿಗೆ ದಪ್ಪ ಸ್ಕಿನ್ನು ಚರ್ಮ ಅಂತೀವಿ, ನಾವು ಬೆಳೆಸ್ಕೊಳ್ಳೋದು ಕಲ್ತ್ಕೋಬೇಕು ಅಂತ ನನ್ನ ಆಸೆ. ಅದಕ್ಕೇನಾದ್ರು ಔಷಧಿ ಇದ್ದರೆ ಯಾರು ಡರ್ಮಟಾಲಜಿಸ್ಟ್ಗಳು ದಯವಿಟ್ಟು ನನಗೊಂದು ಎಸ್ ಎಮ್ ಎಸ್ ಹಾಕಿ, ಆ ಮಾತ್ರೆ ನಾಲ್ಕು ತಿಂದ್ಬಿಟ್ಟು ದಪ್ಪ ಮಾಡ್ಕೊತೀನಿ.
ದಪ್ಪ ಚರ್ಮ ಮಾಡ್ತಾರೆ.
ಬಟ್ ಒಂದನ್ನು ಹೇಳ್ಬಿಡ್ತೀನಿ ಡಿ ಕೆ ಸಾಹೇಬ್ರಿಗೆ, ಸ್ವಲ್ಪ ನಿಮ್ಮ ಅತ್ಯುತ್ಸಾಹನ ನಿಲ್ಲಿಸ್ಬೇಕು. ಡಯಾಸಲ್ಲಿ ಮೇಲಿಂದ ಕೆಳಕ್ಕೆ ಓಡಾಡೋದು, ದಡ್ಗ ಬಡ್ಗ ಅಂತ ಕಣ್ಣಿಗೆ ಕಾಣಿಸಿದ ಫಂಕ್ಷನ್ ಎಲ್ಲ ನಾನೇ ಬರಬೇಕು ಅಂತ ತಿರುಗಿಬಿಡೋದು, ಮುಂದೆ ಮುಂದೆ ಬಂದು ಬಿಡೋದು, ಕಂಡು ಕಂಡಿದ್ದಕ್ಕೆಲ್ಲ ಓಡ್ಬಿಡೋದು. I think you need to control yourself if you are really thinking of becoming a chief minister. There is a decorum and decency. I don't think you are managing and learning and maintaining ಅದನ್ನು. I think so
ಹೌದು,
ಅಂತ ಅನ್ಸತ್ತೆ. ನೀವು ಬಟ್ಟೆ ಚೆನ್ನಾಗಿ ಹಾಕಿ, ಡ್ರೆಸ್ ಚೆನ್ನಾಗಿ ಹಾಕಿದ್ದೀನಿ, ಕಲ್ತಿದ್ದೀನಿ ಅಂದ್ರೆ ಆಗಲ್ಲ ಸರ್, ಇದು ಆಗಬೇಕು ಸರ್
ಆ ಸ್ಟ್ಯಾಂಡರ್ಡ್ಸ್ನ ಮೇಂಟೈನ್ ಮಾಡಬೇಕು.
ಅಂತ ಅನ್ಸತ್ತೆ. ನೀವೇನ್ರಿ ಹೇಳೋದು ನನಗೆ ಅದನ್ನು?
ನಂಗೆ ಗೊತ್ತಿಲ್ವಾ?
ನನ್ನ ನನ್ನ ಕ್ರೈಮ್ ಏನ್ರಿ ನಾನು ಹಿಂಗಿರೋದು ಅಂತಂದ್ರೆ, ಅಲ್ಲ ಸರ್, ನಿಮ್ಮ ಇಷ್ಟ ಬಂದಂಗೆ ಇದ್ಕೊಳ್ಳಿ. ಒಂದು ಕೋಟಿ ಕೊಡಿ ಅಂತ ಕೇಳ್ತಿದ್ದಾರೆ. ಆರ್ ಸಿ ಬಿಗೆ ಅದು ಕಡಲೆಕಾಯಿ ಬೀಜ ಕೊಡ್ಬೇಕಪ್ಪ. ನಿಮ್ಮ ಅಪ್ಪನ ಮನೆದು ಕೊಡ್ತೀರಾ? ಕೊಡ್ರೆ. ಜನರ ಹತ್ರ ದುಡ್ಡು ವಸೂಲಿ ಮಾಡಿಲ್ವ? ಬಾಯಿಗೆ ಬಂದಾಗ ಹದಿನಾರು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಅಂತೆಲ್ಲ ಟಿಕೆಟ್ಗೆ.
ಹ್ಞೂ ಹತ್ತು ಲಕ್ಷದ ಬಿಚ್
ಆ ಟಿಕೆಟ್ ಎಲ್ಲ ಬ್ಲ್ಯಾಕಲ್ಲಿ ವ್ಯಾಪಾರ ಆಗಿಲ್ವ? ಅದಕ್ಕೆ ಹೇಳಿದ್ದು, ಮಾಡಿದ್ದು ಮಾರಾಯ, ಕರ್ಮಗಳು ಸುತ್ಕೊಂಡು ಸುತ್ಕೊಂಡು ಬರುತ್ತವೆ. ಟಿಕೆಟನ್ನ ಜನರ ಕಣ್ಣಲ್ಲಿ ರಕ್ತ ಬರ್ಸಿ ಕಲೆಕ್ಟ್ ಮಾಡಿದ್ರಲ್ಲಪ್ಪ,
ಆ ಕ್ರೇಜ್ನೇ ದುರ್ಬಳಕೆ ಮಾಡಿಕೊಂಡು
ಹಾಂ, ಆ ಕ್ರೇಜನ್ನು ದುರ್ಬಳಕೆ ಮಾಡಿಕೊಂಡು ಸಾಯ್ರಿ ಈಗ ನನ್ನ ಪ್ರಕಾರ. ಇನ್ನು ಪಾಪ ಚಿಕ್ಕ ಹುಡುಗ ಅವನು ಯಾರೋ ಕಾಲು ಮುರ್ಕೊಂಡಿದ್ದಾನಲ್ಲ, ಯಾಕೆ ಆ ಕಾಲು ಮುರ್ಕೊಂಬಿಟ್ಟೆ ಅಂತಂದರೆ, ಅಯ್ಯೋ ಕತೆ ಕೇಳಿ ನಮ್ಮದು ಹೋದ್ವಾ, ಆ ಬ್ಯಾರಿಕೇಡ್ ನಮ್ಮ ಮೇಲೆ ಬಿತ್ತಾ, ಅದ್ರ ಮೇಲೆ ಹೋದ್ರು ಜನ.
ಅದು ಕಾಲು ಮುರಿದೋಯ್ತು ಅಂತ ಪಾಪ ಹುಡುಗ ಹೇಳ್ಕೊಂಡಿದ್ದಾನೆ. ಗಾಯಾಳುಗಳಿಗೂ ಕೊಡಲ್ವಾ
ಚಿಕಿತ್ಸಾ ವೆಚ್ಚ ಅಷ್ಟೇ ಸರ್.
ಹಾಂ, ಏಯ್ ಹಂಗೆ ಮಾಡಬಾರ್ದು, ಕಳ್ಕೊಂಡಿರಲ್ಲ, ಮುರಿದಿರುತ್ತಷ್ಟೆ.
ಅವನ ಕಾಲೇ ಕಳ್ಕೊಂಡಿದ್ದಾನೆ, ಮುರಿದಿದೆ ಅದೇ.
ಏಯ್ ಚಿಕ್ಕ ಹುಡುಗ ಬರುತ್ತೆ ವಾಪಸ್, ಏನು ಬರುತ್ತೆ, ಕತ್ತರಿಸಿಲ್ಲ ಅಲ್ವಾ, ಮತ್ತೆ ಬರುತ್ತೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಸರ್, ಮುರಿದಿದೆ
ಚೂರು ಏನಾದ್ರು ಉಳ್ಕೋಬೋದೇನೋ ಉಣ ಉಳ್ಕೋದು ಚೂರು ಉಳಿದು.
ಅಷ್ಟು ಮೊಂತಿ ಮೊದಲಿನ ಥರ ಇರಲ್ಲ.
ಆಮೇಲೆ ಯಾರು ಉದ್ಯೋಗ ಕಳ್ಕೊಂಡಿದ್ರೆ ಈಗ ಎರಡು ತಿಂಗಳು ಮೂರು ತಿಂಗಳು ಏನೋ ಒಂಚೂರು ಕಾಂಪನ್ಸೇಷನ್ ಕೊಡ್ಬೋದು.
ಹ್ಞೂ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.